ಪ್ರಾರಂಭವಾಗುವುದು. ಈ ಹಬ್ಬಕ್ಕೆ ಸರ್ವರು ಸರಿಯಾದ ಸಮಯಕ್ಕೆ ಬಂದು ಕೂಡಿದ್ದಾರೆ. ಇನ್ನೇನು ಹಬ್ಬ ಪ್ರಾರಂಭವಾಗುವುದು. ಈ ಹಬ್ಬದ ವಿವರಣೆ ಏನೆಂದರೆ, ವಿಷದ ಬಾವ್ಯಾಗ ಏಳು ಜಲ್ಲದ ಹೂಗಳನ್ನು ಚೆಲ್ಲಿದ್ದೇವೆ. ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತಂದು
ಹಾ ಹಾ
ಶ್ರೀ ಗುರು ಕರಿಸಿದ್ದೇಶ್ವರನಿಗೆ ಪೂಜೆಗೈದು ಪುಷ್ಪ ಏರಿಸಬೇಕು.
ಹೌದು ಹೌದು.
ಏಳು ಮೂಲ ರಂಗದಲ್ಲಿ ಏಕಕಾಲಕ್ಕೆ ಕುಳಿತುಕೊಂಡು ಏಕಕಾಲಕ್ಕೆ ಪೂಜೆಗೈದು ಏಕಕಾಲಕ್ಕೆ ಏಳು ಮೂಲ ರಂಗದಲ್ಲಿ
ಹಾ ಹಾ
ತಾನೊಬ್ಬನೇ ಕಾಣಿಸಬೇಕು.
ಹೌದು ಹೌದಲ್ರಿ ಗೌಡ್ರ, ಕಾಣಿಸ್ಬೇಕ್ರಿಪ್ಪ.
ಗುಂಡಾಡು ಪುಂಡರಿಗೆ ಏಳ ಬಂಡಿ ಉಕ್ಕಿನ ಗುಂಡ ಮಾಡಿಸಿದ್ದಾನೆ.
ಹಾ ಹಾ ಮಾಡಿಸಿ ಹಾಕಿರಲ್ರಿಪ್ಪ ಹಂದ್ರಕ್ಕ.
ಗುಂಡ ಆಡುವ ಪುಂಡರಿರಬೇಕು.
ಇರ್ಬೇಕಲ್ರಿ ಗೌಡ್ರ.
ಸಾವಿರ ಅಲಗ ಮಾಡಿಸಿ ಹಲಗಿನ ಹಂದರ ಹಾಕಿದ್ದೇನೆ.
ಹಾ ಹಾ ಹಾಕಿರಿ.
ಅಲಗದ ಆಟ ಆಡಬೇಕು.
ಹಾ ಹಾ ಆಡ್ಬೇಕಲ್ರಿಪ್ಪ.
ಇಪ್ಪತ್ತೊಂದು ಗಾಡಿ ಶ್ರೀಗಂಧದ ಕಟ್ಟಿಗೆ ತರಸಿ ಅಗ್ನಿ ಕೊಂಡ ಹೂಡಿ
ಹಾ ಹಾ
ಇಪ್ಪತ್ತೊಂದು ಕೊಡ ತುಪ್ಪ ಸುರಿದಿದ್ದೇನೆ.
ಹಾ ಹಾ ತುಪ್ಪ ಸುರಿದ್ರಿ ಗೌಡ್ರ.
ಅಗ್ನಿಕೊಂಡವನ್ನು ಹಾಯುವ ಧೀರರಿರಬೇಕು.
ಇರ್ಬೇಕ್ ಇರ್ಬೇಕ್ರಿ.
ಇರಲಿ, ಇನ್ನೇನು ಹಬ್ಬ ಪ್ರಾರಂಭವಾಗುವುದು.
ಹಾ ಹಾ ಹದ್ದ.
ಯಪ್ಪ ಶ್ರೀ ಗುರು ಕರಿಸಿದ್ದೇಶ
ಹಾ ಹಾ
ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತಂದು ನಿನಗೆ ಪೂಜೆಗೈದು ಪುಷ್ಪ ಏರಿಸೆಂದು ನಿನ್ನ ಸೇವಕನಾದ ಸಿದ್ಧಮಾಳಿಂಗರಾಯನಿಗೆ ನೀವೇ ಹೇಳಿ ತಂದೆ.
ಹದ್ದ ಹದ್ದ.
ಏನು
ದೊಡ್ಡ ನಾಮದ ದೊಡ್ಡ ದೈಗೊಂಡ ಗೌಡನೇ, ಹಾ ನೀನು ಈಗಾಗಲೇ ಕೋರಿ ಕೋರರನ್ನು ಮೂರಿ ಕೋರರನ್ನು ಕರೆಸಿದ್ದು. ಅದು ಅಲ್ಲದೆ ಬಂಗಾದ ಜಾತುದರನ್ನು ಕರೆಸಿ ಕುಟ್ಟಿನ ಸಿದ್ಧರನ್ನು ಕರೆಸಿಕೊಂಡಾಗ ಆ ಯುದ್ಧದ ಬಾವಿ ಒಳಗೆ ಅವರಿಗೆ ದಿನದ ಹೂವಗಳನ್ನು ತರಲು ಹೇಳಬಂದ ದೈಗೊಂಡ ಗೌಡ ಹೇಳು.
ಇಲ್ಲ ಗುರುದೇವ, ಇಲ್ಲ. ನಿನ್ನ ನಿಜವಾದ ಶಿಷ್ಯನಿದ್ದರೆ ಆ ಮಾಳಿಂಗರಾಯನ ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತರಬೇಕು ಗುರುದೇವ.
ಸ್ವಲ್ಪ ಸಭಾ ಪಂಡಿತರೆಲ್ಲರೂ ಶಾಂತರೀತಿಯಿಂದ ದರ್ಬಾರವನ್ನು ಕರೆದುಕೊಂಡು ವಾನಗನೂರ ಮಠಕ್ಕೆ ಬಂದು ತಲುಪಿದೆವು.
ಹೌದು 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 ಬಂದಿರಿ ಮುತ್ಯಾರ.
ಎಲ್ಲರೂ ಆನಂದಗೊಂಡು ವಿಶ್ರಾಂತಿಗಳೆಯುತ್ತಿದ್ದಾರೆ.
ಹೌದು ಹೌದು ಹೌದು
ದೈಗೊಂಡ ಗೌಡರು ಹಬ್ಬವನ್ನು ಪ್ರಾರಂಭ ಮಾಡಿದ್ದಾರೆ.
ಹೌದು ಹೌದು ಹಾಕ್ಯಾರಿ ಅಪ್ಪ ಹಬ್ಬ.
ಈ ಹಬ್ಬದ ವಿಸ್ತಾರವನ್ನು ಈಗಾಗಲೇ ಸವಿಸ್ತಾರವಾಗಿ ಸಾರಿ ಹೇಳಿದ್ದಾರೆ.
ಹೌದು ಹೌದು ಹೇಳ್ಯಾರ್ರಿ.
ಈ ಕರಿಸಿದ್ದನ ದೇವಾಲಯದ ಮುಂದೆ ಒಂದು ವಿಷದ ಬಾವಿಯನ್ನು ನಿರ್ಮಿಸಿ ಆ ವಿಷದ ಬಾವಿಯಲ್ಲಿ ಏಳು ಜಲದ ಹೂವನ್ನು ಒಗೆದಿದ್ದಾರೆ.
ಹೌದು ಹೌದು ಹೌದು.
ನಾನಾದರೂ ವಿಷದ
ಸಾವಕಾಸ್.
ಬಾವಿಯಲ್ಲಿ ಜಿಗಿದು ಏಳು ಜಲದ ಹೂವನ್ನು ತೆಗೆದು ಸದ್ಗುರು ಕರಿಸಿದ್ದೇಶ್ವರನಿಗೆ ಅರ್ಪಿಸಬೇಕಾಗಿದೆ.
ಹೌದು ಬರ್ಲಿ. ಹೌದು ಹೌದು. ಹೌದಕ್ಕ ಅರ್ಥ ಹೌದು.
ನಾನಾದರೂ ವಿಷದ ಬಾವಿಗೆ ಜಿಗಿದು ಏಳು ಜಲದ ಹೂವನ್ನು ಜಿಗಿದು ತರುತ್ತೇನೆ.
ಹೌದ್ರಿ ಮುತ್ತಾರ.
ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ.
ಓಂ ಶ್ರೀ ಕರಿಸಿ.
ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ.
Hello hello.
ಓಂ ಶಂಭ ಹರ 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 ಮಹಾದೇವ. ಓಂ ಶಂಭ ಹರ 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 ಮಹಾದೇವ. ಅಲ್ಲದ ಒಗಾಡಿ ದೇವರ ಜೀವಘಾತಕ ದೇವರ ಜೀವಕ್ಕ ಮನದ ದೇವರ ಇಟ್ಟಲ್ಲಿ ಇರುಲಿಂಗ ಕರದಲ್ಲಿ ಬರುಲಿಂಗ ಲಿಂಗ ಮುದ್ರೆಯ ಒಡಿಯ ನಿತ್ತರ ನೆರಳಾಗು ಮಾತಿಗೆ ಬರುವಾಗು ಕರುಣ ಬಂದರ ಕಾಯಿ ಮರಣ ಬಂದರ ಉಳಿಸು. ಆಕಾಶ ಧರಣಿಯ ಮೇಲೆ ಚೌರಿ ಹಾರಿ ಪೇರಿ ತಿರುವಿ ಸುಳಿಗಾಳಿ ಮಿಂಚಾಗಿ ಜಾವ ಜಾವ ಕೊಂದ ಅವತಾರ ತಾಳುವಂತ ಜಾಣ ಕೋಣವರು ಕರೆಸಿದ ಬಹುಪರ ಶಿವ ಪಾರ್ವತಿ ಹರ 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 ಹರ. ಭಕ್ತರ ಹಸ್ತ ಮೇಲ್ ಮಾಡು, ವೈರಿ ಹಸ್ತ ಒಡಿ ಮಾಡು. ತಪ್ಪು ತಡಿ ನಮ್ಮ ಕಡೆ, ಒಪ್ಪಿಕೊಳ್ಳುವುದು ನಿನ್ನ ಕಡೆ. ಗುಡ್ಡದಂತ ನ್ಯಾಯ ಬಂದ್ರ ಕಡ್ಡಿಲೆ ಕಡಿ ಮಾಡು. ಹಿಂಡ ದೈತರ ಗಂಡ ಪುಂಡ ಕರೆಸಿದ್ದನಾಗಿ ನಂಬಿದ ಭಕ್ತರ ಮನೆಯಾಗ ತುಂಬಿದ ಬೆಳದಿಂಗಳಾಗು. ಬಾವುಳ ಭಕ್ತರ ಮನೆಯಾಗ ನೀರಿನ ದೀಪ ಉರಿಸು. ನಿಜ ರೂಪ ತೋರಿಸು. ಒಂದಕ್ಕೆ ಒಂಬತ್ತು ಮಾಡು, ಬಂದು ಕಂಟಕ ಬಯಲು ಮಾಡು ಭಗವಂತ. ಶಂಭ ಹರ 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 ಹರ. ಪ್ರಾಣೇಶ್ವರನ ಕೊಂದಾನ ಕುಣಕೋತ ಬಂದಾನ ಜಾಣ ಕೊಂಡವರು ಕರೆಸಿದ ಭಕ್ತರ ಶಿವ ಪಾರ್ವತಿ ಹರ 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 ಹರ. ಶಿವ ಪಾರ್ವತಿ ಹರ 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 ಹರ.
ಯಾವ ಶ್ರೀತರಾದಂತ ಬಸಪ್ಪಣ್ಣ ಇಂಗಳಿಗೆ ಒಂದು ಏಳು ಜಲದ ಹೂವು ತೆಗೆದು ಗುರುವಿಗೆ ಅರ್ಪಿಸಿದ್ದಾಯ್ತು. ಇನ್ನು ಮುಂದೆ ಏಳು ಬಂಡೆ ಅಲಗಗುಂಡಗಳನ್ನಾಡಿ ಕ್ವಾಣಗ ನೂರು ಕೊಂಡವನ್ನು ಜಿಗಿದು ವಡ್ಡಿ ವಾಲಗದ ಸಿಬ್ಬಂದಿ ಬಳಗದವರು, ನನ್ನ ಪ್ರಾಣ ಸ್ನೇಹಿತರೇ, ಏಳುನೂರು ಕಾಲಾಳುಗಳೇ, ನೀವ್ಯಾರು ಧೈರ್ಯಗೆಡದೆ ವಡ್ಡಿ ವಾಲಗದ ಸಪ್ಪಳ, ವಡ್ಡಿ ವಾಲಗದ ಸಪ್ಪಳ ಹಾಗೂ ತಾಳಿನ ನಾದ, ವಡ್ಡಿ ವಾಲಗದ ಗರ್ಜನೆ, ಡೊಳ್ಳಿನ ಸಪ್ಪಳವನ್ನು ತಾವ್ಯಾರು ನಿಲ್ಲಿಸದೆ ನಾನು ಮೇಲೆ ಬರುವವರೆಗೂ ಧೈರ್ಯದಿಂದ ನಿಮ್ಮ ಕಾರ್ಯಗಳನ್ನು ಮಾಡಿರಿ. ನಾನಾದರೂ ಗುರು ಕರಿಸಿದ್ದನ ಕರುಣೆಯಿಂದ ಅಲಗಗುಂಡಗಳನ್ನಾಡಿ ತುಂಡು ಮಾಡಿ ಅಗ್ನಿಕೊಂಡವನ್ನು ಜಿಗಿದು ಬರುವವರಿಗೆ ಧೈರ್ಯದಿಂದಿರಿ. ಅದರಂತೆ ಯಾವ ನಮ್ಮ ಅಲ್ಪಕಲೆಯನ್ನು ಕಂಡು ಶಿವಪುರ ಗ್ರಾಮದ ರೇಣುಕಾ ಮಾಳಪ್ಪ ಪೂಜಾರಿ ಇವರಾದ್ರೂ ಕೂಡ ಏನೋ ನಮ್ಮ ಅಲ್ಪಕಲೆಯನ್ನು ಕಂಡು ನಮ್ಮ ಗುರುಗಳು ನಮ್ಮ ಊರಿನ ತನ ಬಂದಾರಂತ ಹೇಳಿ ತಿಳ್ಕೊಂಡು ಹೌಸಿನಿಂದ ಒಂದು ನೂರದ ಒಂದು ರೂಪಾಯಿ ಕೊಟ್ಟಾರ. ಅವರಿಗಾದ್ರೂ ಸದ್ಗುರು ಬೀರಲಿಂಗೇಶ್ವರ ಮುತ್ಯಾಮಳಿಂಗರಾವ ಅವರು ಮಾಡುವಂತ ಕಾರ್ಯದಲ್ಲಿ ಯಶಸ್ವಿ ನೀಡುವಂತ ಹೇಳಿ ಕೊಟ್ಟಿರ್ತಕ್ಕಂಥ ಹಣವನ್ನು ನಿಲ್ಲಿಸ್ತಕ್ಕದ್ದು.
ಹೇಳ್ರಪ್ಪ ಕೋಣಾಗಿನೂರ್ ಕರ ಸಿದ್ಧವನ್ನ ಹೇಳ್ರಪ್ಪ. ಹೊಲಜಂತಿ ಮಾಡಿಗ್ರ ಹೇಳ್ರಪ್ಪ. ಬದಕರಿ ವೀರಾಣದ ಬಂದಾನ ಹೇಳ್ರಪ್ಪ. ಸಿಡಿಯಾಳ ಸಿದ್ದು ಬಂದಾನ ಹೇಳ್ರಪ್ಪ. ಮರ ಹೇಳ್ರಪ್ಪ. ಕೋಣಾಗಿನೂರ್ ಕರ ಸಿದ್ದು ಬಂದಾನ ಹೇಳ್ರಪ್ಪ.
ಹಲೋ ಹಲೋ
ಜಗಿಡ್ರಿ.
ನಾಲ್ಕಾಲ ವೀರಣ್ಣದೇವರು ಬಂದಾರ ಹೇಳ್ರಪ್ಪ. ಹಡಗಲಿ ಕರ ಸಿದ್ದು ಬಂದಾರ ಹೇಳ್ರಪ್ಪ. ಹುಡುಗತ್ತಿ ಮಾರಿಗ ಬಂದಾರ ಹೇಳ್ರಪ್ಪ. ಸಿಡಿಯಾದ ಸಿದ್ದು ಬಂದಾರ ಹೇಳ್ರಪ್ಪ. ಮರಾಯಿ ಬಂದಾರ ಏನ್ರಪ್ಪ.
ಏ ಅಣ್ಣ, ಕಾಟಾಡಿ ಅಪ್ಪ, ಕಾಟಾಡಿ ಬೋ ಕಾಟಾಡಿ.
ನೋಡಾಗಿ ನೂರ್ ಕರ ಸಿದ್ದು ಬಂದಾರ ಹೇಳ್ರಪ್ಪ. ಹುಡುಗಂತಿ ಮಾರಿಂಗ್ರಾಗಿ ಬಂದಾರ ಹೇಳ್ರಪ್ಪ. ಸಿಡಿಯಾಲ ಸಿದ್ದು ಬಂದಾರ ಹೇಳ್ರಪ್ಪ. ನಾತಾರ ವೀರದೇವ್ರು ಬಂದಾರ ಹೇಳ್ರಪ್ಪ. ಕೊಡಾಗಿ ನೂರು ಕರ ಸಿದ್ದು ಬಂದಾರ ಹೇಳ್ರಪ್ಪ. ಮರಾಯಿ ಬಂದಾರ ಹೇಳ್ರಪ್ಪ. ಕೊಡಾಗಿ ನೂರು ಕರ ಸಿದ್ದು ಬಂದಾರ ಹೇಳ್ರಪ್ಪ. ಅದಕ್ಕೆ ವೀರದೇವರು ಬಂದಾರ ಹೇಳ್ರಪ್ಪ. ಮರಾಯಿ ಬಂದಾರ ಹೇಳ್ರಪ್ಪ.